ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ಇವತ್ತಿನ ಇಂಟ್ರೊಡಕ್ಷನ್ ಜೊತೆಗೆ ಇವತ್ತಿನ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡೋದು.
ಹಾಂ.
ಎಲ್ಲ ಹೊಸ ವೆರೈಟೀಸ್ ಬಂದಿದೆ ಇವತ್ತು.
ಹ್ಞೂ ಹ್ಞೂ
ಬನ್ನಿ ಸ್ಟಾರ್ಟ್ ಮಾಡೋಣ. ನನ್ನ ವೆಂಕಟೇಶ ಬೇರೆ ಬಿರಿಯಾನಿ ಹೊಡ್ಕೊಂಬಂದು ಕುಂತವನೆ, ಇದೇ ಖುಷಿಲಿ ಸ್ಟಾರ್ಟ್ ಮಾಡ್ಬಿಡೋಣ. ಒಳ್ಳೊಳ್ಳೆ ವೆರೈಟಿ ತೋರಿಸೋಣ ಮೇಡಮ್ ಇವತ್ತು.
Yes sir.
ಸರಿ ಮೇಡಮ್, ಈಗ ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ.
ಹಾಂ ಹಾಂ.
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಹ್ಞೂ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಅಂದ್ರೆ ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ದುಕ್ಕು ಕರಿ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತಿ ಒಳಗಡೆ ಬರ್ತಾರಲ್ಲ, ನಮ್ಮ ಲೊಕೇಶನ್ ತೋರಿಸಿದ್ರೆ ಲೊಕೇಶನ್ ನೋಡ್ಕೊಂಡು ಮೆಟ್ಲು ಹತ್ತಾರೆ. ಆ ಮೆಟ್ಲು ಜಾಗದಲ್ಲಿ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ ನಿಮಗೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗುತ್ತೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಕಂಪ್ಲೀಟ್ಲಿ ಡಿಫ್ರೆಂಟ್ ಐಟಮೇ ಕೊಡ್ತೀನಿ ಈ ಸಲ. ಬನ್ನಿ ಮೇಡಮ್ ಶುರು ಮಾಡೋಣ.
ಓಕೆ ಸರ್. ಹಾಂ, ಎಸ್ ಸರ್.
ಬಾಟ್ಲು ಇದು ಹಾಕ್ಲಾ, ಬಾಟ್ಲ್ ಗ್ರೀನ್ ಹಾಕ್ಲಾ, ಪಿಂಕ್ ಹಾಕ್ಲಾ?
ಹಾಂ, ಕೈಯಲ್ಲಿ ಯಾವ್ದು ಎರಡು ಚೆನ್ನಾಗಿದೆ, ಯಾವುದಾದ್ರು ಒಂದು ಹಾಕಿ ಸರ್.
ಓಕೆ, ನಾ ಬಾಟ್ಲ್ ಗ್ರೀನೇ ಹಾಕ್ಬಿಡೋಣ ಫಸ್ಟ್. ಶುಭ ಕಾರ್ಯಕ್ಕೆ ಶುಭವಾಗಲಿ ಅಂದ್ಬಿಟ್ಟು ನಮ್ಮ ಕಸ್ಟಮರ್ಸ್ಗಳೆಲ್ಲ ಹಚ್ಚ ಹಸಿರಾಗಿ ಖುಷಿ ಖುಷಿಯಾಗಿರಲಿ ಅಂತ ಅಂದ್ಕೊಂಡು ಗ್ರೀನ್ ಸ್ಯಾರಿಯಿಂದ ಸ್ಟಾರ್ಟ್ ಮಾಡೋಣ ಮೇಡಮ್.
ಗ್ರೀನಿಂದ ಸ್ಟಾರ್ಟ್ ಮಾಡ್ತೀರಾ? ಹ್ಞೂ.
ಇದ್ರ ಬೆಲೆ ಬಂದು ನಿಮಗೆ 1200 ರೂಪಾಯಿ ಆಗಿರುತ್ತೆ ಮೇಡಮ್. ಅಂದರೆ ಸಖತ್ತಾಗಿದೆ ವೆರೈಟಿ ಅಂತೂ ಭಾಳ ಭಾಳ ಕ್ಲಾಸ್ ಆಗಿದೆ. ಈ ಫಿನಿಶಿಂಗ್ ನೀವು ಅಬ್ಸರ್ವ್ ಮಾಡಬೇಕು, ಸೂಪರ್ ಆಗಿದೆ ಸಾರಿ ನೋಡಿ.
ಎಸ್
1200 rupees super worthy saree, ಸಖತ್ತಾಗಿದೆ. ಕ್ಲಾತ್ ಅಂತೂ ತುಂಬ ಅಂದರೆ ತುಂಬ ಸಾಫ್ಟ್ ಆಗಿ ಬರುತ್ತೆ ಐಟಮ್ ನೋಡಿ ಮೇಡಮ್. ಕಲರ್ಸ್ಗಳು ಒಂದೊಂದು ಕಲರ್ ಕೂಡ ಸೂಪರ್ ಕಲರ್ಸ್ಗಳು ನೋಡಿ, completely latest
ಎಸ್ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, beautiful ಆಗಿರುವಂತಹ ಸೀರೆಗಳು ಇದಾಗಿರುತ್ತೆ. ನಾವು ನೋಡಿ ನಿಮಗೆ ಬ್ರೊಕೆಟ್ ಸ್ಯಾರೀಸ್ಗಳು ಇರುತ್ತೆ. ಎಷ್ಟು ಸರ್ ಬೆಲೆ?
madam. 1200 rupees madam,
ಸಖತ್ ಅಫೋರ್ಡಬಲ್ ರೇಂಜ್, ಬರೀ 1200 ರೂಪಾಯಿಗೆ ಬ್ರೊಕೆಟ್ ಸೀರೆ ಕೊಡ್ತಾ ಇದ್ರೆ.
200 ರೂಪಾಯಿ ಮೇಡಮ್.
ಬ್ಲೌಸ್ ಕೂಡ ನಮಗೆ ಬ್ರೊಕೆಟ್ ಬ್ಲೌಸೇ ಬಂದಿರುತ್ತೆ ನೋಡಿ, ಗ್ರ್ಯಾಂಡ್ ಆಗಿದೆ.
ಎಸ್, ಬ್ರೊಕೆಟ್ ಬ್ಲೌಸ್ ಬರುತ್ತೆ, ತುಂಬ ರಿಚ್ ಆಗಿದೆ ಸಾರಿ.
ಎಸ್,
ಇದು ನಿಮಗೆ ಉಡೋದಕ್ಕೆ ಮತ್ತೆ ಕೊಡೋದಕ್ಕೆ ಎರಡಕ್ಕೂ super. Actually gifted item gifted item gifted item gift item ಕೊಟ್ಟ ಮೇಲೆ ಅವ್ರು ಉಡ್ಲೇಬೇಕು ತಾನೆ ಸಾರಿ.
ಅವರು ಉಡ್ತಾರೆ.
ಗಿಫ್ಟ್ ಕೊಟ್ಟ ಮೇಲೆ ಅವ್ರು ಉಡ್ಲೇಬೇಕಲ್ವಾ?
ಕರೆಕ್ಟ್.
ಹಾಗಾಗಿ ಗಿಫ್ಟ್ ಕೊಡೋ ಸಾರಿ ಕೂಡ ತುಂಬ ಚೆನ್ನಾಗೇ ಇರಬೇಕು.
Yes, obviously.
ನಮ್ಮ ಹತ್ರ ನಿಮಗೆ 500 ರುಪೀಸ್ ಸಾರಿ ತೊಗೊಂಡ್ರು ಕೂಡ ಸೂಪರ್ ಕ್ವಾಲಿಟಿ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆಗೆ ಒಂಚೂರು ಆಫರ್ಸ್ ಹೇಳೋಣ, ಆಫರ್ಸ್ ಹೇಳ್ಬಿಡೋಣ.
ಹಾಂ, ಹೇಳಿ ಸರ್, ಹೇಳಿ.
ನಮ್ಮಲ್ಲಿ ನಿಮಗೆ ನಮ್ಮ ಹತ್ರ 450 ರೂಪಾಯಿಂದ 60,000 ರೂಪಾಯಿ ರೆಡಿ ಸಿಗುತ್ತೆ ಅಂತ ಹೇಳಿದ್ದೀನಿ. ಬಟ್ 450 ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದೀವಿ. ಜೊತೆಗೆ ನಿಮಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಹಾಕಿ ಕೊಡ್ತೀವಿ. ಅದು ನಿಮಗೆ ಪರ್ಟಿಕ್ಯುಲರ್ ಕೌಂಟ್ರ್ ಇಲ್ಲ, ನೀವು ನಮ್ಮ ಅಂಗಡಿನಲ್ಲಿ ಯಾವ ಸಾರಿ ಬೇಕಾದ್ರೂ 1500 ರುಪೀಸು ಧಾರಾಳವಾಗಿ ತೊಗೋಬೋದು.
ಓಕೆ, ಸೊ ಫ್ರೆಂಡ್ಸ್, ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನು ರೇಟ್ ವೆಂಕಟೇಶ್? 1300 ರೂಪಾಯಿ, 1300.
1300.
ಯಾಕಂದ್ರೆ ನಮ್ಮ ಕಸ್ಟಮರ್ಸ್ಗಳಿಗೆ ಮೇಡಮ್ ಅಂದರೆ ಇನ್ನೊಂದು ನಮ್ಮ ಹುಡುಗರನ್ನ ಕೇಳಿ ಏನಕ್ಕೆ ಪ್ರೈಸ್ ಹೇಳ್ತೀನಿ ಅಂತಂದರೆ, ನಾನು ಇಲ್ಲಿ ಮೆನ್ಷನ್ ಮಾಡೋ ಪ್ರೈಸು ಪರ್ಫೆಕ್ಟಾಗಿ ನಮ್ಮ ಬಂದು ಕಸ್ಟಮರ್ಸ್ಗಳಿಗೆ ಅದೇ ಪ್ರೈಸಲ್ಲಿ ನಮ್ಮ ಹುಡುಗರು ಕೊಡಲಿ ಅನ್ನೋ ಉದ್ದೇಶ ಅಲ್ಲ ಮೇಡಮ್.
ಕೊಡಲಿಕ್ಕೆ. ಓಕೆ ಓಕೆ
ಯಾಕಂತಂದರೆ ನಮ್ಮ ಕಸ್ಟಮರ್ಸ್ಗಳು ನಮ್ಮನ್ನು ಹುಡುಕಿ ಅಷ್ಟು ದೂರದಿಂದ ಬಂದಿರ್ತಾರೆ
ಸರ್, ಅದು ತುಂಬ ಇಂಪಾರ್ಟೆಂಟ್ ಅಲ್ಲವ್ರಾ?
ಅಲ್ವ್ರ. ನಾವು ಅಲ್ಲಿಂದ ಇಲ್ಲಿಗೆ ಬಂದಮೇಲೆ ನಾವೇನೋ ಒಂದು ಬೆಲೆಯಲ್ಲಿ ಮಾರ್ಬಿಟ್ರೆ ವ್ಯಾಲ್ಯೂನೇ ಇರಲ್ಲ ಅದಕ್ಕೆ. ಹಾಗಾಗಿ ನೋಡಿ ಮೇಡಮ್, ಎಸ್ ನೋಡಿ, ಎಸ್ ನೋಡಿ, 1300 ರುಪೀಸ್ಗೆ ಬ್ಯೂಟಿಫುಲ್ ಸಾರಿ.
ಹಾಗೆಲ್ಲ ಮಾಡಿದ್ರೆ ಇಷ್ಟು ವರ್ಷ ಅಂಗಡಿಯಲ್ಲಿ ಇರೋಕ್ಕಾಗಲ್ಲ ಸರ್. ಸೊ ಫ್ರೆಂಡ್ಸ್, ನೀವು ಇಲ್ಲಿ ಬಂದ್ರಿ ಅಂದರೆ ನಿಮಗೆ ಒಂದು ಒಳ್ಳೆ ಬೆಸ್ಟ್ ಕಲೆಕ್ಷನ್ ಸೀರೆ ಸಿಗೋದಲ್ಲದೆ you have a best hospitality ಅಂತ ಹೇಳ್ಬೋದು.
ಕ್ಲಾತ್ ಫೀಲ್ ಮಾಡಿ. blouse ನೋಡಿ madam, full grand blouse.
ತುಂಬ ನೀಟಾಗಿ ನಿಮ್ಮನ್ನು ಸೇಲ್ಸ್ ಮ್ಯಾನ್ಸ್ ಆಗಲಿ ಅಥವಾ ಸ್ಟಾಫ್ಸ್ ಆಗಲಿ ಗೈಡ್ ಮಾಡ್ತಾರೆ. ಯಾವುದಾದ್ರು ಸೀರೆಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಈ ಒಂದು ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಮಾಡ್ತಾರೆ. ಯಾವ ಊರಿಂದ ಬೇಕಾದರೂ ನೀವು ಕಾಲ್ ಮಾಡಿ ಆನ್ಲೈನ್ ಮುಖಾಂತರವಾಗಿ ಸೀರೆಗಳನ್ನ ತೊಗೋಬೋದು. ಕಂಪ್ಲೀಟ್ಲಿ ಸೇಫ್ ಆ್ಯಂಡ್ ಸೆಕ್ಯೂರ್ ಅಂತಲೇ ಹೇಳ್ತೀನಿ. ಬೇಕಂದರೆ ನೀವು ಕೂಡ ಬನ್ನಿ. Kanchi Shubhalakshmi Silks, one of the famous store in Chickpet. ನೀವೇನೂ ಇಲ್ಲ, ಗೂಗಲಲ್ಲಿ ಹೋಗ್ಬಿಟ್ಟು ಚಿಕ್ಕಪೇಟ್ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಟೈಪ್ ಮಾಡಿದ್ರಿ ಅಂದರೆ, ಯೂಟ್ಯೂಬಲ್ಲಿ ಟೈಪ್ ಮಾಡಿದ್ರಿ ಅಂದರೆ ನಿಮಗೆ ಸಾವಿರಾರು ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಅಷ್ಟು ಫೇಮಸ್ ಇದೆ ಸ್ಟೋರು. ಯಾರಾದರೂ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ರಿ ಅಂದರೆ ಡೆಫಿನೆಟ್ ಆಗಿ ಒಂದು ಸತಿ ಸ್ಟೋರ್ ವಿಸಿಟ್ ಮಾಡಿ. They have an amazing collections. Sir, ಈ ಸೀರೆಗಳೇನು ಎಷ್ಟು ಸರ್ ಬೆಲೆ?
Yes ಮೇಡಮ್, 1300 ರೂಪಾಯಿ ಕೊಡ್ತಾ ಇದ್ದೀನಿ
1300 ರುಪೀಸ್ ಬರ್ತುಳ್ಳ ಈ ಸೀರೆ ನಿಮಗೆ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ. ನೆಕ್ಸ್ಟ್ ಇವಾಗ ನಾನು ನಿಮ್ಗೊಂದು ಬ್ಯೂಟಿಫುಲ್ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ಟೋಟಲಿ ಡಿಫ್ರೆಂಟ್ ಆಗಿದೆ, ಕ್ಲಾಸ್ ಆಗಿದೆ ಸಾರಿ. ಬೆಲೆ ಬಂದು ನಿಮಗೆ 1400 ರೂಪಾಯಿ ಮೇಡಮ್ ಇದು. ಈ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್.
1400. ಸೂಪರ್.
ಹಾಗೆ ನೀವು ಕಂಪ್ಲೀಟ್ಲಿ ಡಿಸೈನರ್ ಆಗಿದೆ, ಫಿನಿಶಿಂಗ್ ಅಂತೂ ಸಖತ್. ಕ್ಲಾತ್ ನೋಡಿದ್ರೆ ಖುಷಿ ಆಗ್ಬಿಡ್ತೀನಿ, ಅಷ್ಟು ಚೆನ್ನಾಗಿದೆ. 1400 ರುಪೀಸು. ಫಿನಿಶಿಂಗ್ ನೋಡಿ ಮೇಡಮ್, ಒಂದೇ ಒಂದು ಇದು ಕೂಡ ಆ ಕಡೆ ಈ ಕಡೆ ಇದಾಗಿದೆ, ಅಷ್ಟು ನೀಟ್ ಇದೆ ನೋಡಿ. ಇದ್ರಲ್ಲೂ ಕೂಡ ರಸ್ಟ್ ಆರೆಂಜ್ ಮಾಡಿಸಿದ್ವಿ ನೋಡಿ, ರಸ್ಟ್ ಆರೆಂಜ್
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸತಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಪ್ರತಿದಿನ ವಿಡಿಯೋ ನೋಡೋರ ಹತ್ರ, ಫಾಲೋ ಮಾಡೋರ ಹತ್ರ, ಸೊ ಹೊಸ ಹೊಸ ವೆರೈಟೀಸ್ಗಳನ್ನೇ ತೊಗೊಂಬಂದಿದ್ದಾರೆ. ಕಂಪ್ಲೀಟ್ಲಿ ಡಿಫ್ರೆಂಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸು. ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟಿ ಈ ಸೀರೆಗಳನ್ನಾಗಿರುತ್ತೆ.
ಮೇಡಮ್. ಈಗ ಒಂದು ಸಗದಾಗಿರೋ ಐಟಮ್ ಕೊಡ್ತೇನೆ, temple border, heavy quality madam, super ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ 1500 ರುಪೀಸು. ಇದರಲ್ಲಿ ಕಂಪ್ಲೀಟ್ ಲೈಟ್ ಶೇಡ್ಸೇ ಬರುತ್ತೆ ಮೇಡಮ್ ಇದು.
ಸೊ ಫ್ರೆಂಡ್ಸ್, ಇದ್ರ ಬೆಸ್ಟ್ ವಿಷಯ ಏನಪ್ಪಾ ಅಂದರೆ ನೀವು ಇದನ್ನ ಯೂನಿಫಾರ್ಮ್ ಆಗಿ ತಗೊಂಡು ಹೋಗ್ಬೋದು. ಸೂಪರ್ ಆಗಿದೆ ನೋಡಿ, ಬೇಸ್ ಗೋಲ್ಡ್.
ಇದರಲ್ಲಿ ಏನಂದ್ರೆ ಮೇಡಮ್ ಅಂದ್ರೆ, ಎಸ್ ಗೋಲ್ಡೇ ಬರುತ್ತೆ ಪೂರ್ತಿ. ಬಟ್ ಏನಂದ್ರೆ ನಿಮ್ಗೆ ಈ ಬುಟ್ಟ ಮತ್ತೆ ಟೆಂಪಲ್ ಅಲ್ಲಿ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ.
ಎಸ್,
ಕಂಪ್ಲೀಟ್ ಬಾಡಿ ಎಲ್ಲ ಕ್ರೀಮೇ ಬರುತ್ತೆ ನೋಡಿ.
ಬ್ಲೌಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಚೇಂಜ್ ಆಗುತ್ತೆ. ಕಂಪ್ಲೀಟ್ಲಿ ಬಂದ್ಬಿಟ್ಟು ಅಫೋರ್ಡಬಲ್ ರೇಂಜಲ್ಲಿ ಗೋಲ್ಡನ್ ಸ್ಯಾರೀಸ್ ಬೇಸ್ನ ಇಟ್ಟು ಮಾಡಿರುವಂಥದ್ದು ಸೂಪರ್ ಆಗಿದೆ ನೋಡಿ.
ಅಬ್ಸರ್ವ್ ಮಾಡ್ಬೋದು ನೀವು, ಎಲ್ಲ ಚೇಂಜಸ್ಸೇ ಬರೋದು ನೋಡಿ
ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಇದ್ರ ಬೆಲೆ ಎಷ್ಟು ಅಂತ ಹೇಳಿದ್ರೆ 1500 ರೂಪಾಯಿ ಮಾತ್ರ.
ಮೇಡಮ್. 1500 ಸಖತ್ತಾಗಿದೆ ಐಟಮ್, ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರೀಸ್ ನೋಡಿ.
Yes,
next ನಾನು ನಿಮಗೆ ಕೊಡ್ತಾ ಇದ್ದು ಟಿಶ್ಯೂನಲ್ಲಿ designer tissue, totally fancy ಇದು.
okay,
ವೆರೈಟಿ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ. 1600 ರೂಪಾಯಿ ಮೇಡಮ್, 1600 ರೂಪಾಯಿ.
1600.
ಸಖತ್ತಾಗಿದೆ ಐಟಮ್. ನಮ್ಮ ಕಸ್ಟಮರ್ಸ್ಗಳು ನಮ್ಮ ಚಿಕ್ಕಪೇಟೆನಲ್ಲಿ ಒಳ್ಳೊಳ್ಳೆ ವೆರೈಟೀಸ್ ಕೊಡ್ತಾ ಇದೀವಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ವೆರೈಟೀಸ್ ಕೊಡ್ತಾ ಇದೀವಿ. ಸುಮ್ಮನೆ ದೂರ ದೂರ ಎಲ್ಲ ಹೋಗ್ತಾವ್ರೆ ನೋಡಿ, ಇಲ್ಲಿ ಎಂತೆಂಥ ವೆರೈಟಿ ಕೊಡ್ತಾ ಇದೀವಿ, ಬರೀ 1600 ರೂಪಾಯಿ. ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡ್ಬಿಟ್ಟು ಆಮೇಲೆ ತಗೊಂಡೋಗ್ರಿ ವೆರೈಟಿ.
Yes, so friends, ನಾನು ನಿಮ್ಗೆ ಒಂದು ಚಿಕ್ಕ ಐಡಿಯಾ ಕೊಡ್ತೀನಿ ನೋಡಿ.
ಬ್ಲೌಸ್ ನೋಡಿ ಸಿಸ್ಟರ್ ಹೆಂಗಿದೆ.
ನೀವು ಯಾವುದಾದ್ರೂ ದೂರದಲ್ಲಿ ಯಾವುದಾದ್ರೂ ಅಂಗಡಿ ಇದೆ, ಅಲ್ಲಿ ಹೋಗಿ ತೊಗೋಣ ಅಂತ ಅಂದ್ಕೊಂಡ್ರಿ ಅಂದರೆ ಇಲ್ಲಿಂದ ಹೋಗಿ ಬರೋ ಚಾರ್ಜಸ್ನ ಫಸ್ಟ್ ಯೋಚನೆ ಮಾಡಿ. ಚಾರ್ಜಸ್ ಯೋಚನೆ ಮಾಡಿ ಅಲ್ಲಿ ಹೋಗಿ ಊಟ ಮಾಡಬೇಕಾಗುತ್ತೆ, ಅದ್ರ ಖರ್ಚುಗಳನ್ನ ಯೋಚನೆ ಮಾಡಿ, ಹೋಗ್ಬಿಟ್ಟು ಬರೋ ಖರ್ಚಿಗೆ ಯೋಚನೆ ಮಾಡಿಬಿಟ್ಟು ಆಮೇಲೆ ನೀವು ಅಷ್ಟು ದೂರ ಹೋಗಿ.
50-100 ರೂಪಾಯಿ
ನನ್ನ ಕೇಳಿದ್ರಿ ಅಂದರೆ ನಾನು ಯೂಶಲಿ ಕಾಂಚೀಪುರಂ ಯಾರಾದರೂ ನನ್ನ ಫ್ರೆಂಡ್ಸ್ ಹೋಗ್ತಾರೆ ಅಂದರೂ ಕೂಡ ಯಾಕೆ ಹೋಗ್ತೀರಾ ಅಷ್ಟು ದೂರ, ಹೋಗ್ಬಿಟ್ಟು ಬರೋ ಖರ್ಚು ಎಲ್ಲಿರುತ್ತೆ ಅಂತ ಕೇಳ್ತಾ ಇರ್ತೀನಿ. Because ಅಲ್ಲೆಲ್ಲ ಹೋದ್ರೆ ಕಡಿಮೆ ರೇಟಿಗೆ ಸಿರೋ ಸ್ಯಾರಿ ಹೋಗ್ಬಿಟ್ಟು ಬಂದಮೇಲೆ ಅಲ್ಲಿಗೆ ಮುಗ್ದೋಗುತ್ತೆ.
ಏನು ಇಲ್ಲ ಮೇಡಮ್, ಎಲ್ಲ ಬೇರೆ ಬೆಲೆನೇ. ಹೌದು
ನಮ್ಮ ಚಿಕ್ಕಪೇಟೆಯಲ್ಲಿ ಅಂದರೆ ನಂಬಿಕೆ ಆಗಿರುತ್ತೆ, ಏನೇ ಒಂದಂದ್ರು ಕಾಲ್ ಮಾಡಿ ವಿಚಾರಿಸ್ಬೋದು, ಮಾತಾಡ್ತಾರೆ.
ಹೌದು.
ಸೊ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದ್ರೆ ಆಬ್ವಿಯಸ್ಲಿ ನಮ್ಮ Karnataka ದಲ್ಲಿರುವಂಥ ಚಿಕ್ಕಪೇಟೆನ ಜಾಸ್ತಿ ಎಂಕರೇಜ್ ಮಾಡ್ತೀನಿ. ನಿಮಗೆ ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್
ಕಾಂಚೀಪುರಂ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಇಲ್ಲೇ ಅವೈಲಬಲ್ ಇದೆ, ಪ್ಯೂರ್ ಅಲ್ಲಿ ಇದೆ, ಸೂಪರ್ ಆಗಿದೆ. ಆ ವಿಡಿಯೋಸ್ಗಳನ್ನ ಕೂಡ ನಾನು ಹೋಗ್ತಾ ಹೋಗ್ತಾ ಬೇರೆ ಬೇರೆ ದಿನಗಳಲ್ಲಿ ನಾನು ನಿಮ್ಗೆ ಅಪ್ಲೋಡ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಅಂಡ್ ಈ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ನೆಕ್ಸ್ಟು ಒಂದು ಪ್ಲೈನ್ ವಿತ್ ಬೆಂಟೆಕ್ಸ್ ಬಾರ್ಡ್ರು ಸಖತ್ ಐಟಮ್ ಕೊಡ್ತಾ ಇದ್ದೀನಿ. ಬೆಲೆ 1800 ರೂಪಾಯಿ.
ವಾವ್.
ಸೂಪರ್ ಐಟಮ್ ಮೇಡಮ್ ಇದು. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳಂತೂ ಸೂಪರಾಗಿ ಬರುತ್ತೆ. ಎಲ್ಲ ಲೇಟೆಸ್ಟ್ ವೆರೈಟಿನೇ ಮೇಡಮ್, ಕಂಪ್ಲೀಟ್ಲಿ ಫ್ಯಾನ್ಸಿ ಇದು ನೋಡಿ. ಇದೆಲ್ಲ ಬಂದು ನಿಮಗೆ 1800 ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Final collections of this video ಬರೀ 1800 ರುಪೀಸ್ ಮಾತ್ರನೇ ಆಗಿರುತ್ತೆ.
ಎಸ್ ನೋಡಿ,
ಕಲರ್ಸ್ ಕಾಂಬಿನೇಷನ್ ಸೂಪರ್ ಆಗಿದೆ, ಬೆಂಟೆಕ್ಸ್ ಬಾರ್ಡರ್ ಬಂದಿದೆ, ಸಾಫ್ಟ್ ಆಗಿದೆ ಸೀರೆ.
ಸೂಪರ್ ಸಾಫ್ಟು, ಸಖತ್ತಾಗಿದೆ ಕಲರ್ಸ್ಗಳು ನೋಡಿ
ಪರ್ಪಲ್ ಸೂಪರ್ ಆಗಿದೆ. ಯಾರಿಗಾದ್ರು ಬೇಕಂದ್ರೆ ಪರ್ಪಲ್ ಇದೆ, ಲ್ಯಾವೆಂಡರ್ ಇದೆ, ಗ್ರೀನ್ ಇದೆ, ಮೆಹಂದಿ ಗ್ರೀನ್ ಇದೆ. ಯಾವ ಕಲರ್ ಬೇಕಾದ್ರೂ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವೆರೈಟೀಸ್ನ ಹಾಕ್ತಲೇ ಇರ್ತೀವಿ, ಒಳ್ಳೊಳ್ಳೆ ಡಿಸೈನ್ಸ್ಗಳನ್ನ ತೋರಿಸ್ತಾನೆ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.